ಸ್ನೇಹಿತರೆ, ಇಲ್ಲಿವರೆಗೂ ನಮ್ಮ ಪ್ರಯಾಣ ಮುಕ್ತಾಯವಾಯಿತು.
ಸ್ನೇಹಿತರೆ, ಜೀಪಿನ ಪ್ರಯಾಣ ಇಲ್ಲಿಗೆ ಜೀಪಿನ ಒಂದು ಪ್ರಯಾಣ ಮುಗೀತು.
ಈಗ ಈಗ ಕಾಲ್ನಡಿಗೆಯಲ್ಲಿ ಭೀಮೇಶ್ವರ ಜಲಪಾತದ ಅದ್ಭುತವಾದ ಅನುಭವ ನಮಗೆ ಸಿಗ್ತಾ ಇದೆ.
ಭೀಮೇಶ್ವರ ಜಲಪಾತ ನೋಡುವ ಜಲಪಾತದ ಸ್ಥಳಕ್ಕೆ ಹೋಗ್ಬೇಕಂತ ಹೇಳಿದ್ರೆ ಇಲ್ಲಿಂದ ಕಾಲ್ನಡಿಗೆಯಲ್ಲಿ ವೆಹಿಕಲ್ ಬರುತ್ತೆ. ತುಂಬಾ ಖುಷಿ ಆಗ್ತಾ ಇದೆ.
ಆದ್ರೆ ತುಂಬಾನೇ ಖುಷಿ ಆಗುತ್ತೆ.
ಏನಪ್ಪಾ ಅಂತ ಹೇಳಿದ್ರೆ ಹೇಗಿದೆ ಪ್ರಯಾಣ ಸಂದರ್ಭ ಇರುತ್ತೆ.
ಏನೊಂದು ಅರ್ಧ ಕಿಲೋಮೀಟರ್ ಒಂದು ಕಿಲೋಮೀಟರ್ ಪ್ರಕೃತಿಯ ವರ್ಣನೆ ಮಾಡಕ್ಕೂ ಸಾಧ್ಯ ಇಲ್ಲ.
ತುಂತುರು ಮಳೆ, ತುಂತುರು ಮಳೆ ನಡೆಯುವಂತ ನೋಡಿ ಸ್ನೇಹಿತರೆ, ಮಳೆಯ ಆದ್ರೂ ಯಾವ ರೀತಿ ಸೊಬಗನ್ನು ಹೆಂಗೆ ನಮ್ಮ ಪ್ರಯಾಣ ನಮ್ಮ ಪ್ರಯಾಣ ಆ ರೀತಿ ಇರ್ತಕ್ಕಂಥ ಒಳ್ಳೆ ಅನುಭವ ಅನುಭವ ಖಂಡಿತ ಸ್ನೇಹಿತರೆ, ನಮ್ಮನ್ನು ನಾವೇ ಮೈ ಮರೆತು ಹೋಗುವಂತಹ ಒಂದು ಸುಸಂದರ್ಭ ಆ ಕ್ಷಣದಲ್ಲಿ ನಮಗೆ ಆ ರೀತಿ ಒಂದು ಭಾವನೆ ಆಗುತ್ತೆ.
ತುಂತುರು ಮಳೆ ಯಥೇಚ್ಛವಾಗಿ ಬರ್ತಕ್ಕಂಥ ಮಳೆಯ ಮಧ್ಯದಲ್ಲೇ ಈ ಒಂದು ಪ್ರಕೃತಿಯ ಪ್ರಕೃತಿಯ ಸೊಬಗನ್ನು ಸವಿಯುತ್ತಾ ನಮ್ಮ ಪ್ರಯಾಣ ಅದ್ಭುತವಾಗಿತ್ತು. ತುಂಬಾ ಅದ್ಭುತವಾದ ಒಂದು ಒಳ್ಳೆಯ ಒಂದು ಅದ್ಭುತವಾದ ವಾತಾವರಣನೇ ಕ್ರಿಯೇಟ್ ಆಗಿತ್ತು. ನಿಜವಾಗ್ಲೂ ಆ ಒಂದು ಸ್ಥಳದಲ್ಲಿ ಹೋಗ್ತಾ ಇರುವಾಗಾದಾಗ ನಮ್ಮನ್ನು ನಾವೇ ಮರೆತುಬಿಟ್ಟು ಹೋಗುವಂಥ ಒಂದು ಪರಿಸ್ಥಿತಿ ಇತ್ತು.
ತುಂಬಾನೇ ಖುಷಿ ಆಗುತ್ತೆ. ಹಾಗೆ ನೋಡಿ, ಇಲ್ಲಿಂದ ಮೆಟ್ಲುಗಳು ಹಾಗೆ ಇದೆ.
ಅದು ಹಾಗೆ ಇರ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತಕ್ಕಂಥ ಒಂದು ಒಳ್ಳೆ
ಇಲ್ಲಿಗೆ ಹೋದ ತಕ್ಷಣ ನಮಗೆ ಭೀಮೇಶ್ವರ ಜಲಪಾತದಿಂದ ಧುಮುಕುವಂತಹ ಅದ್ಭುತವಾದ ನೀರಿನ ಒಂದು ಜುಳು ಜುಳು ಸೌಂಡು ನಮಗೆ ಖಂಡಿತವಾಗಿ ಕೇಳಿಸುತ್ತೆ. ತುಂಬಾ ಮೈ ರೋಮಾಂಚನವಾಗುವಂತಹ ಒಂದು ಸ್ಥಳಕ್ಕೆ ನಾವು ಈಗ ಆಗಮಿಸುತ್ತಿದ್ದೇವೆ. ಇಲ್ಲಿ ಚಿಕ್ಕದಾದ ಕಿರಿದಾದ ಒಂದು ಸುಂದರವಾಗಿರ್ತಕ್ಕಂಥ ಒಂದು ಸೇತುವೆ. ಈ ಸೇತುವೆ ಕೆಳಗೆ ಬರ್ತಕ್ಕಂಥ ನೀರೇ ಭೀಮೇಶ್ವರ ಜಲಪಾತದಿಂದ ಧುಮುಕುವಂತಹ ನೀರು. ಸೊ ಹಾಗಾಗಿ ಇಲ್ಲಿಂದ ನಾವು ಮುಂದೆ ನಮ್ಮ ಪ್ರಯಾಣ ಸಾಗುತ್ತೆ. ಹಾಗೆ ಮುಂದಕ್ಕೆ ಹೋಗ್ತಾ ಒಂದು ಬೋರ್ಡ್ ಕಾಣಿಸುತ್ತೆ ನೋಡಿ ಸ್ನೇಹಿತರೆ, ಬೀರೇಶ್ವರ ದೇವಸ್ಥಾನ ಅಂತ. ಸೊ ಇಲ್ಲಿ ಬೀರೇಶ್ವರ ಮತ್ತು ಹರಕೇಶ್ವರ ಎಂಬ ಎರಡು ಹೆಸರುಗಳಿಂದ ಕರೆಯಲ್ಪಡುವಂತಹ ಒಂದು ಸುಂದರವಾದ ಸುಂದರವಾದ ಪ್ರಕೃತಿಯ ಸೊಬಗಿನ ಮಧ್ಯೆ ಇರತಕ್ಕಂಥ ಒಂದು ಅದ್ಭುತವಾದ ಪ್ರವಾಸಿ ಸ್ಥಳ. ತುಂಬಾ ಖುಷಿಯಾಗುತ್ತೆ, ತುಂಬಾ ಹೆಮ್ಮೆ ಆಗುತ್ತೆ. ಈ ಸ್ಥಳಕ್ಕೆ ಬಂದರೆ ಖಂಡಿತ ಸ್ನೇಹಿತರೆ, ಒಂದು ಜೀವನ ಪೂರ್ತಿ ಮರೆಯಲಾಗದಂತಹ ಒಂದು ಅನುಭವ ನಮ್ಮೆಲ್ರಿಗಾಗುತ್ತೆ. ಇಲ್ಲಿ ನಮ್ಮ ವಯಸ್ಸಿನವರಂತಲ್ಲ, ಯಾರು ಬೇಕಾದ್ರೂ ಬರ್ಬೋದು.
ಸೂಪರ್ ಅಲ್ವಾ?
ಐವತ್ತು, ಐವತ್ತೈದು, ಅರವತ್ತು ಆ ವಯಸ್ಸಿನವರು ಸಹ ನಮ್ಮ ಜೊತೆಗೆ ಕಾಲ್ನಡಿಗೆಯಲ್ಲಿ ಬಂದರು.
ಸೂಪರ್ ಪ್ಲೇಸು
ನೋಡೋದೇ ಒಂದು ಆನಂದ ಕಣ್ತುಂಬ.
ನೋಡಿ. ನಮ್ಮ ಜೊತೆ ಇವರು ಸಹ ಬರ್ತಿದ್ದಾರೆ.
ಇಲ್ಲ, ಇದು ನೋಡೋದೇ ಒಂದು ಆನಂದವಾದ ಸಂತೋಷ.
ಅದ್ಭುತವಾಗಿದೆ ನೋಡಿ ಸ್ನೇಹಿತರೆ.
ಇಂಥ ಅದ್ಭುತವಾದ ಜರಿ ಹಿಂದಿನ ದೃಶ್ಯ ಅದು. ಬಾ ಬಾ ಬಾ.
ಹೇಗಿದೆ ಯಜಮಾನ್ರೆ?
ಹಾ, ಹಾ, ಚೆನ್ನಾಗಿದೆ, ಸೂಪರ್ ಇದೆ ಜಾಗ.
ಚೆನ್ನಾಗಿದ್ಯಾ? ಚೆನ್ನಾಗಿದಲ್ವಾ?
ಒಳ್ಳೆ ಇದೆ.
ಯಾವ ಊರಿಂದ ಬಂದಿರಾ?
ಬೀರೂರು, ಬೀರೂರು, ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್.
ಹಾ, ಚಿಕ್ಕಮಗಳೂರು ಡಿಸ್ಟಿಕ್ಕು.
ನೋಡಿ, ತರೀಕೆರೆ ತಾಲೂಕು.
ನಮ್ಮದು ಬೆಂಗಳೂರಿಂದ ಬಂದಿದ್ದೀವಿ. ಚೆನ್ನಾಗಿದೆ ಅಲ್ಲ?
ಹಾ, ಎಲ್ಲ ಬಾರಿ.
ಹಾಂ,
ಒಬ್ಬರೇ ಬಂದಿರಾ?
ನೋಡಿ ಸ್ನೇಹಿತರೆ, ತುಂಬ ವಿಶೇಷವಾಗಿರ್ತಕ್ಕಂಥ ಬೀರೇಶ್ವರ ಜಲಪಾತ ತುಂಬ ಅದ್ಭುತವಾಗಿ ತುಂಬಾ ರೋಮಾಂಚನವಾಗುವಂತಹ ಒಂದು ಸ್ಥಳ. ಬಹುಶಃ ಈ ಒಂದು ಸ್ಥಳಕ್ಕೆ ಬಂದಾಗ ನಮ್ಮನ್ನು ನಾವೇ ಖಂಡಿತ ಮೈಮರಿತೀವಿ. ಇದರ ಪಕ್ಕದಲ್ಲೇ ಇರ್ತಕ್ಕಂಥ ಬೀರೇಶ್ವರ ದೇವಸ್ಥಾನ, ಇದರ ಹಿನ್ನೆಲೆ ತುಂಬ ವಿಶೇಷವಾಗಿದೆ. ನಮ್ಮ ಏನು ಪಾಂಡವರು ವನವಾಸಕ್ಕೆ ಹೋದಾಗ, ಅಜ್ಞಾತವಾಸಕ್ಕಂತ ಬಂದಾಗ ಆ ಸಂದರ್ಭದಲ್ಲಿ ಅವರು ಕೆಲವು ದಿನಗಳು ಇಲ್ಲಿ ಉಳಿಯುವಂಥ ಒಂದು ಸಂದರ್ಭ ಬಂದಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಶಿವರಾತ್ರಿಯ ಹಬ್ಬ ಬಂದಿರುತ್ತೆ. ಆ ಒಂದು ಶಿವರಾತ್ರಿಯ ಸಂದರ್ಭದಲ್ಲಿ ಪಾಂಡವರು ಲಿಂಗನ ಪೂಜೆ ಮಾಡಬೇಕಾಗತ್ತೆ. ಶಿವನ ಭಕ್ತರಾಗಿರ್ತಾರೆ. ಹಾಗಾಗಿ ಲಿಂಗನ ಪೂಜೆ ಮಾಡಬೇಕಾದ್ರೆ ಇಲ್ಲಿ ಯಾವುದೇ ರೀತಿ ವ್ಯವಸ್ಥೆ ಇರಲ್ಲ. ಆಗ ಪಾಂಡವರು ಇರ್ತಕ್ಕಂಥ ಭೀಮ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕಾಶಿಗೆ ಹೋಗಿ ಅಲ್ಲಿಂದ ಲಿಂಗ ತಂದು ಶಿವರಾತ್ರಿಯ ಕಾರ್ಯಕ್ರಮ, ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡುವಂತಹ ಒಂದು ಸುಸಂದರ್ಭ ಆ ಸಂದರ್ಭದಲ್ಲಿರುತ್ತೆ. ಸೊ ಇನ್ನೇನು ಲಿಂಗ ಭೀಮ ತೊಗೊಂಬಂದ್ಬಿಟ್ಟಿರ್ತಾರೆ, ಲಿಂಗನ ಪ್ರತಿಷ್ಠಾಪನೆ ಆಗುತ್ತೆ. ಲಿಂಗನ ಪ್ರತಿಷ್ಠಾಪನೆ ಆದಮೇಲೆ ಪೂಜಾ ಕೆಲಸ ಕಾರ್ಯಗಳಿಗೆ ಬೇಕಾಗಿರ್ತಕ್ಕಂಥದ್ದು ನೀರು ಮುಖ್ಯವಾಗಿ. ಸೊ ಅವಾಗ ಏನು ಮಾಡ್ತಾರೆ, ಬೆಟ್ಟದ ತುದಿಯಲ್ಲಿರ್ತಾರೆ, ಬೆಟ್ಟದ ಭಾಗದಲ್ಲಿ ಯಾವುದೇ ರೀತಿ ನೀರಿನ ವ್ಯವಸ್ಥೆ ಅಲ್ಲಿ ಇರಲ್ಲ. ಆಗ ನಮ್ಮ ಪಾಂಡವರಲ್ಲಿರ್ತಕ್ಕಂಥ ಅರ್ಜುನ ಏನು ಮಾಡ್ತಾರೆ, ಅಲ್ಲೇ ಪಕ್ಕದಾಗಿರ್ತಕ್ಕಂಥ ಒಂದು ಬಂಡೆಗೆ ಬಾಣ ತಗೊಂಡು ಬಿಡ್ತಾರೆ. ಆ ಬಾಣದಲ್ಲಿ ಬಾಣ ಬಿಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಬಾಣದಿಂದ ಬಂದಿರತಕ್ಕಂಥ ಬಾಣ ಬಾಣ ಬಿಟ್ಟಾಗ ಚಿಮ್ಮುವಂತಹ ನೀರೇ ಸರಳ ಹೊಳೆ ಜಲಪಾತ ಅಂತ ಕರಿತೀವಿ. ಸೊ ತುಂಬ ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಳ ಅಂತ ಹೇಳ್ಬೋದು. ಹಾಗೆಯೇ ಈ ಒಂದು ಪವಿತ್ರವಾದ ಸ್ಥಳಕ್ಕೆ ಒಂದು ಸಮಯದಲ್ಲಿ ಪ್ರವಾಸಕ್ಕಂತ ನಮ್ಮ ಮೈಸೂರಿನ ಮೈಸೂರಿನ ಮಹಾರಾಜರಾಗಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ಕಡೆ ಪ್ರವಾಸಕ್ಕೆ ಬರ್ತಾರೆ. ಆ ಒಂದು ಸಂದರ್ಭದಲ್ಲಿ ಇಲ್ಲಿ ಕೆಲವೊಂದು ಕೋರಿಕೆ ಇರುತ್ತೆ. ಸೊ ಆ ಕೋರಿಕೆಯನ್ನು ನೆರವೇರಿಸಿದ್ರೆ ಹರಕೆ ಅಂತ ಹೇಳ್ಬೋದು. ಕೆಲವೊಂದು ಹರಕೆಗಳು ಬಹುಶಃ ಸಹಜವಾಗಿ ಎಲ್ಲ ನಿಮಗೆ ಗೊತ್ತಿರುತ್ತೆ. ಆ ನಾವು ಅಂದ್ಕೊಂಡಿದ್ದೇನು ಹರಕೆ ನೆರವೇರಿದ್ರೆ ನಾನು ಇಲ್ಲಿ ಏನಾದರೂ ಒಂದು ಒಂದು ನನ್ನ ಒಂದು ಕಾಣಿಕೆ ಇರುತ್ತೆ, ನನ್ನ ಕಡೆಯಿಂದ ಏನೋ ಒಂದು ದೇವ್ರಿಗೊಂದು ಸೇವೆ ಸಲ್ಲಿಸ್ತೀನಿ ಅಂತ ಸಹಜವಾಗಿ ನಮ್ಮಲ್ಲಿರ್ತಕ್ಕಂಥ ಒಂದು ನಾಡು ನುಡಿ ಅದು, ಓಕೆನಾ. ಆ ಸಂದರ್ಭದಲ್ಲಿ ನಮ್ಮ ಮೈಸೂರು ಮಹಾರಾಜರು ಇಲ್ಲಿ ಅಂದ್ಕೊಂಡಿರ್ತಕ್ಕಂಥ ಕೆಲಸ ನೆರವೇರಿದಾಗ ಹರಕೆ ಇಲ್ಲಿ ನಂದೀಶ ನಂದಿ ನಂದಿಯನ್ನು ಪ್ರತಿಷ್ಠಾಪನೆ ಮಾಡ್ತೀನಿ ಅಂತ ಹೇಳಿರ್ತಾರೆ. ಅದೇ ಸಂದರ್ಭದಲ್ಲಿ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ನಂದಿ ಸಹ ಇಲ್ಲಿರುತ್ತೆ. ಹಾಗಾಗಿ ಹರಕೇಶ್ವರ ಅಂತ ಅವರು ಹೆಸರಿಡ್ತಾರೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಒಂದು ವಿಶೇಷವಾದ ಮಾಹಿತಿ ಸ್ನೇಹಿತರೆ. ಪಕ್ಕದಲ್ಲೇ ಲಿಂಗ ಇರ್ತಕ್ಕಂಥ ದೇವಸ್ಥಾನ ಇದೆ, ಅದರ ಪಕ್ಕದಲ್ಲೇ ನಂದಿ ಇರ್ತಕ್ಕಂಥ ದೇವಸ್ಥಾನ ಒಂದು ಗರ್ಭಗೃಹ ದೇವಸ್ಥಾನ ದೇವಸ್ಥಾನ ಇದೆ. ಅದಕ್ಕೆ ಬೀರೇಶ್ವರ ಮತ್ತು ಹರಕೇಶ್ವರ ಅಂತ ಹೇಳ್ಬಿಟ್ಟು ಕರೆಯಲ್ ಕರೆಯಲ್ಪಡುವಂತಹ ಒಂದು ವಿಶೇಷವಾದ ಸ್ಥಳ ಭೀಮೇಶ್ವರ ದೇವಸ್ಥಾನ. ಸೊ ತುಂಬಾ ವಿಶೇಷವಾಗಿದೆ, ದಯವಿಟ್ಟು ತಪ್ಪದೆ ಬನ್ನಿ.
ಆನ್ ಮಾಡ್ಕೊ. ಗೋಪಿನ ಮಸ್ತ ಬಂದ್ರು. ಅವ್ರು ಮುಂದೊಂದು ಕಳಿಸ್ಬಿಟ್ಟು ನಿಮ್ಗೆ ಅಲ್ಲೊಂದು ಲೊಕೇಶನ್ ಹೇಳ್ತೀನಿ.
ಹಾಯ್ ಹಾಯ್
ಸೇ ಅಲ್ಲಿ ಹೋಗ್ತೀರಾ ಅಣ್ಣ? ಅಲ್ಲಿ ಮುಂದೆ ಹೋಗ್ತೀರಾ?
ಹಾಯ್.
ಅಲ್ಲಿ ಮಸ್ತ್.
ಐದು ವರ್ಷದಿಂದ ಈ ಜೀಪ್ ಓಡಿಸ್ತಾ ಇದ್ದೀರಾ?
ಐದಾರು ವರ್ಷ ಆಯಿತು.
ಹೌದಾ? ಹೇಗಿದೆ ಅನುಭವ?
ಚೆನ್ನಾಗಿದೆ ಸರ್, ಒಳ್ಳೆ ಜನ, ಒಳ್ಳೆ ಡಿಫ್ರೆಂಟ್ ವೈಬ್.
ಹೌದಾ? ಓಕೆ,
ಹಳ್ಳಿಯಲ್ಲೇ ಅಂದರೆ ಜನ ಸುಮಾರು ಡಿಫ್ರೆಂಟಾಗಿ ಸಿಗ್ತಾರೆ.
ಸಿಗ್ತಾರೆ. ಅಂದರೆ ನಾನಾ ಥರದ ಪ್ಲೇಸಸ್ಸಿಂದ ಬರ್ತಾ ಇರ್ತಾರೆ, ನಾನಾ ಥರ ವ್ಯಕ್ತಿತ್ವ ಇರುತ್ತೆ.
ಹಾಂ, ಬರ್ತಾ ಇರ್ತಾರೆ. ಹಾಂ, ಇರುತ್ತೆ ಅನುಭವ.
ಸೊ ಒಂದು ಒಳ್ಳೆಯ ಅನುಭವ ಆಗ್ತಾ ಇರುತ್ತೆ. ಈಗ ಮಳೆಗಾಲ, ತುಂಬ ಮಳೆ ಬರ್ತಾ ಇದೆ. ನಿಮಗೆ ಮಳೆಗಾಲದಲ್ಲಿ ಮಾತ್ರ ಬಿಸ್ನೆಸ್ ಇರುತ್ತೆ ಇಲ್ಲ ರೆಗ್ಯುಲರ್ ಇದ್ದೇ ಇರುತ್ತಾ?
ಇಲ್ಲ ಸರ್, ಮಳೆಗಾಲ ಮಾತ್ರ.
ಮಳೆಗಾಲದಲ್ಲಿ ಜಾಸ್ತಿ ಇರುತ್ತೆ.
ಮಳೆಗಾಲದಲ್ಲಿ ಜಾಸ್ತಿ ಅಂದರೆ ಫಾಲ್ಸ್ ಚೆನ್ನಾಗಿ ಇರುತ್ತೆ ಅಂತ ಬರ್ತಾರೆ.
ಹಾಂ ಹಾಂ ಬರ್ತಾರೆ. ಮತ್ತು ಇನ್ನೊಂದು ಈ ಈ ಒಂದು ಸ್ಥಳ ಅಂದರೆ ಭೀಮೇಶ್ವರ ದೇವಸ್ಥಾನದ ಸಂಬಂಧಪಟ್ಟಿರ್ತಕ್ಕಂಥ ಸ್ಥಳ ಏನಿದೆ, ತುಂಬ ಇತಿಹಾಸದ ಪುರಾಣಗಳಲ್ಲಿ ಇರ್ತಕ್ಕಂಥ, ತುಂಬ ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂಥ ಒಂದು ಪವಿತ್ರವಾದ ಸ್ಥಳ.
ಹೌದು ಸರ್.
ಸೊ ನಮ್ಮ ಕರ್ನಾಟಕಕ್ಕೆ ತುಂಬಾ ತುಂಬಾ ಚಿರಪರಿಚಿತ ಆಗಿದೆ, ಅಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ.
ಹಾಂ, ಹೌದೌದು
ಅಂದರೆ ಇತ್ತೀಚೆಗೆ ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಹೋಗ್ತಾ ಇದೆ ಅಲ್ವಾ?
ಹೌದು ಸರ್. ಹ್ಞೂ
ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ತಾವು?
ಸರ್, ಇದು ಪಾಂಡವರು ಅಜ್ಞಾತವಾಸಕ್ಕೆ ಬಂದಾಗ ಶಿವರಾತ್ರಿ ಬಂದಿರತ್ತಂತೆ.
ಹ್ಞೂ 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 ಹ್ಞೂ
ಶಿವರಾತ್ರಿಗೆ ಪೂಜೆಗೆ ಲಿಂಗ ಬೇಕಲ್ಲ, ಅವಾಗ ಭೀಮ ಕಾಶಿಗೆ ಹೋಗಿ ಲಿಂಗ ತಂದು ಪ್ರತಿಷ್ಠಾಪನೆ ಮಾಡ್ತಾನೆ.
ಹ್ಞೂ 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 ಹ್ಞೂ
ಪ್ರತಿಷ್ಠಾಪನೆ ಮಾಡಿದಾಗ ಅಭಿಷೇಕಕ್ಕೆ ನೀರು ಬೇಕಲ್ಲ, ಅರ್ಜುನ ಬಾಣೆ ಬಿಟ್ಟು ನೀರು ತಂದಿರ್ತಾನೆ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ ಹ್ಞೂ
ಆ ನೀರು ತಂದಾಗ ಅರ್ಜುನ ಬಾಣೆ ಬಿಟ್ಟು ನೀರು ನೀರು ತರ್ತಾನೆ. ಆ ನೀರಿನ ಸ್ಪೆಷಲ್ ಏನು ಅಂದರೆ, ಎಷ್ಟು ಜನ ಬರ್ತಾರೋ ಅಷ್ಟು ನೀರು ಜಾಸ್ತಿ ಆಗುತ್ತೆ.
ಹಾಂ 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 ಹಾಂ
ಮತ್ತೆ ಇಲ್ಲಿ ಅಭಿಷೇಕಕ್ಕೆ ಯಾವತ್ತೂ ನೀರು ಕಮ್ಮಿ ಆಗಲ್ಲ. ಅದೇ ಇಲ್ಲಿ ನೀರಿನ ವಿಶೇಷ.
ಹಾಂ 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 ಓಕೆ ಓಕೆ
ಮತ್ತೆ ಆ ಫಾಲ್ಸ್ ಹೆಸರು ಸರಳ ಹೊಳೆ ಅಂತ.
ಹಾಂ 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 ಹಾಂ
ಮತ್ತೆ ಈ ದೇವಸ್ಥಾನದ ಸ್ಪೆಷಲ್ ಏನು ಅಂದರೆ, ಈ ಇದು ಹರಕೆ ಈಶ್ವರ ಅಂತ.
ಹ್ಞೂ
ಏನೇ ಒಂದು ಕೇಳ್ಕೊಂಡ್ರು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ.
ಓಕೆ, ಹೌದಾ? ಹಾಂ ಹಾಂ
ಮತ್ತೆ ಅದು ಎಕ್ಸಾಂಪಲ್ ಏನು ಅಂದರೆ, ಅಲ್ಲಿ ನೀವು ಪಕ್ಕದಲ್ಲಿ ಒಂದು ನಂದಿ ಮಂಟಪ ನೋಡಿರ್ತೀರ.
ಹ್ಞೂ
ಆ ನಂದಿ ಮಂಟಪ ಮೈಸೂರು ಚಾಮರಾಜರ ಒಡೆಯರು ಕಟ್ಸಿರ್ತಾರೆ.
ಹ್ಞೂ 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 ಹ್ಞೂ
ಕಟ್ಸಿದ್ದೇನಕ್ಕೆ ಅಂದರೆ, ಒಂದು ನಾನೊಂದು ಹರಕೆ ಕಟ್ಕೊಂಡಿದ್ದೀನಿ, ನನಗೆ ಫಲಿಸಿದ್ರೆ ನಿನ್ನ ಪಕ್ಕದಲ್ಲೇ ಒಂದು ನಂದಿ ಮಂಟಪನ ಕಟ್ಟಿಕೊಡ್ತೇನೆ ಅಂತ ಹೇಳಿ ಮಾಡಿಸಿರುವಂಥ ದೇವಸ್ಥಾನ.
ಹ್ಞೂ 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 ಓಕೆ ಓಕೆ ಓಕೆ
ಮತ್ತು ಯಾರೇ ಕಷ್ಟ ಇದ್ದರೂ ಬಂದು ಅವನಲ್ಲಿ ಬೇಡ್ಕೊಂಡು ಹೋದರೆ ಕಷ್ಟಪಟ್ಟು hundred percent result success.
ಹ್ಞೂ ಹ್ಞೂ success result ಸಿಗುತ್ತೆ. ಹ್ಞೂ ಹ್ಞೂ
ಎಕ್ಸಾಂಪಲ್ ನಾನೇ ಹೇಳಬೇಕು ಅಂದರೆ, ನಾನೊಬ್ಬ ಕ್ರಿಶ್ಚಿಯನ್ನು, ಅವನ್ನ ನಂಬಿದ್ದೀನಿ ಸಿಕ್ಕಾಪಟ್ಟೆ.
ಓಕೆ, ಹೌದಾ? Okay, super super. ಮತ್ತು ಇನ್ನೊಂದು, ಈಗ ತುಂಬ ಬೆಟ್ಟದ ಮೇಲಿದೆ, ಓಕೆನಾ?
ಹಾಂ
ಯಾಕಂತಂದರೆ ಈಗ ಒಂದು ಊರಲ್ಲಿಲ್ಲ, ಒಂದು ಯಾವುದೇ ರೀತಿ ಒಂದು ಅಟ್ಲೀಸ್ಟ್ ಒಂದು ತುಂಬಾ ಗೊತ್ತಾಗುವಂತಹ ಒಂದು ಸ್ಥಳ ಸ್ಥಳದಲ್ಲಿಲ್ಲ, ತುಂಬ ಬೆಟ್ಟದ ಮೇಲಿದೆ.
ಹಾಂ ಹಾಂ
ಮತ್ತು ಆ ಸ್ಥಳ ಯಾವಾಗ ನಾವು ಜನಕ್ಕೆ ಗೊತ್ತಾಯಿತು, ಯಾವಾಗಲಿಂದ ನಮ್ಮ ನಾಡಿಗೆ ಪರಿಚಯ ಚಿರಪರಿಚಿತ ಆಯಿತು?
ಸರ್, ಈಗೊಂದು ಒಂದು ಈಗೊಂದು ಐದಾರು ವರ್ಷದಿಂದ ಇಲ್ಲಿ ಜನರ ಓಡಾಟ ನಡೀತಾ ಇದೆ.
ಜಾಸ್ತಿ ಇದೆ.
ಮೊದಲೇ ಏನೂ ಇದ್ದಿಲ್ಲ ಸರ್, ಇಲ್ಲಿ ರಸ್ತೆನೂ ಇದ್ದಿಲ್ಲ.
ಹ್ಞೂ ಹ್ಞೂ ಓಕೆ.
ಎಲ್ಲ ನಮ್ಮ ಊರಿನವರೇ ಎಲ್ಲರೂ ಸೇರಿ ಮಾಡಿರೋದು.
ಹ್ಞೂ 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 ಹ್ಞೂ
ಅಂದರೆ ಇಲ್ಲಿ ಫಸ್ಟು ಕಾಲ್ದಾರಿ ಇತ್ತು.
ಓಕೆ ಓಕೆ ಓಕೆ
ಈಗ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಈ ಥರ ರೋಡ್ ಆಗಿದೆ ಅಷ್ಟೇ.
ಹ್ಞೂ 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 ಓಕೆ.
ಮೊದಲೇ ಏನೂ ಇರಲಿಲ್ಲ. ಫುಲ್ ಕಾಡಲ್ಲಿ ನಡ್ಕೊಂಡು ಹೋಗ್ಬೇಕಾಗಿತ್ತು ದೇವಸ್ಥಾನ ದರ್ಶನಕ್ಕೋಸ್ಕರ.
ಹಾಂ ಹಾಂ ಆ ಕಲ್ಲುಗಳಿಂದಲೇ ನಿರ್ಮಾಣವಾಗಿದೆ. ಬಹುಶಃ ಆಗಿನ ಕಾಲದಲ್ಲಿ ಪಾಂಡವರು ನಿರ್ಮಾಣ ಮಾಡಿದ್ದು ದೇವಸ್ಥಾನ ಅದು.
ಹೌದು ಸರ್, ಹೌದು.
ಹಾಂ ಹಾಂ ಓಕೆ. ಇನ್ನೇನಿದೆ ಮಾಹಿತಿ ಇದ್ರ ಬಗ್ಗೆ ಸಂಬಂಧಪಟ್ಟಿದ್ದು?
ಇನ್ನೊಂದು ಏನು ಸರ್, ಇಲ್ಲಿ ಬರೋರಿಗೆ ಒಂದು ಸೂಚನೆ ಏನು ಅಂದರೆ, ಇಲ್ಲಿ ಇದು ಬರೀ ಫಾಲ್ಸ್ ಅಲ್ಲ, ಒಂದು ದೇವಸ್ಥಾನ.
ಹ್ಞೂ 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 ಓಕೆ
ಒಂದು ದೇವಸ್ಥಾನನ ಉಳಿಸಿ ಅಂತ ಬೈ ಹೇಳಕ್ಕೆ ಬಯಸ್ತೀನಿ.
Okay, super.
ಅಂದರೆ ಪ ಈ ಥರ ಶಕ್ತಿ ಇರುವಂಥ ದೇವಸ್ಥಾನ ಈಗ ನೋಡೋಕೆ ಸಿಗೋದು ಭಾರಿ ಕಮ್ಮಿ.
ಹ್ಞೂ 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 ಖಂಡಿತ.
ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಬಟ್ ಇದು ಇಂಥ ಜಾಗದಲ್ಲಿ ನಿಮಗೆ ಇಂಥ ವೈಬ್ ಸಿಗಬೇಕು ಅಂದರೆ ಇಲ್ಲಿ ಇಲ್ಲಿ ಮಾತ್ರ ಸಾಧ್ಯ.
ಹ್ಞೂ ಸಾಧ್ಯ ಅಲ್ಲ, ಖಂಡಿತ.
ಅದನ್ನ ಹಾಳು ಮಾಡಬೇಡಿ, ಪ್ಲಾಸ್ಟಿಕ್ ಎಸಿಬೇಡಿ ದಯವಿಟ್ಟು.
ಹ್ಞೂ ಓಕೆ.
ಬಂದವರು ಪ್ಲಾಸ್ಟಿಕ್ನ ಕ್ಯಾರಿ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ okay, super. Thank you brother, ತುಂಬ ಖುಷಿ ಆಯಿತು.
ಓಕೆ,
ಧನ್ಯವಾದಗಳು.
ಎಷ್ಟು ಜನ ಇದ್ದೀರಣ್ಣ?